ನಮಸ್ಕಾರ ಗೆಳೆಯರೇ, maaya jagattu ಚಾನಲ್ ಕಡೆಯಿಂದ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಣ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿರುವ ಹಲವಾರು ರಸಪ್ರಶ್ನೆಗಳನ್ನು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ನ Subscribe ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಲಿಂಪಿಕ್ಸ್ ಚಿಹ್ನೆಯಲ್ಲಿ ಎಷ್ಟು ವಲಯಗಳಿವೆ? ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಏಳು. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ವಲಯಗಳಿವೆ. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಆನೆಯು ಕರ್ನಾಟಕದ ರಾಜ್ಯ ಪ್ರಾಣಿಯಾಗಿದೆ. ಭೂಮಿಗೆ ಅತಿ ಸಮೀಪದ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಶುಕ್ರ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಬಿ ಶುಕ್ರ. ಶುಕ್ರ ಗ್ರಹವು ಭೂಮಿಗೆ ಅತಿ ಸಮೀಪವಾದ ಗ್ರಹವಾಗಿದೆ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆರಂಭವಾದ ಸ್ಥಳ? Option A Jhansi, option B Delhi, option C Meerut, option D Lucknow. ಸರಿಯಾದ ಉತ್ತರ ಆಪ್ಷನ್ ಸಿ ಮೀರತ್. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಮೀರತ್ನಲ್ಲಿ ಆರಂಭವಾಗುತ್ತದೆ. ಕರ್ನಾಟಕದ ಕರಾವಳಿ ಜಿಲ್ಲೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಜಿಲ್ಲೆಗಳು. ವಿಶ್ವ ಪರಿಸರದ ದಿನಾಚರಣೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತೆರಡು, ಆಪ್ಷನ್ ಬಿ ಏಪ್ರಿಲ್ ಇಪ್ಪತ್ತೆರಡು, ಆಪ್ಷನ್ ಸಿ ಜೂನ್ ಐದು, ಆಪ್ಷನ್ ಡಿ ಜುಲೈ ಹನ್ನೊಂದು. ಸರಿಯಾದ ಉತ್ತರ ಆಪ್ಷನ್ ಸಿ ಜೂನ್ ಐದು. ವಿಶ್ವ ಪರಿಸರದ ದಿನಾಚರಣೆಯು ಜೂನ್ ಐದರಂದು ಆಚರಿಸಲಾಗುತ್ತದೆ. ಟಿಪ್ಪು ಸುಲ್ತಾನ್ ಯಾವ ರಾಜ್ಯದ ಆಡಳಿತಗಾರ? Option A Hyderabad, option B Mysuru, option C Delhi, option D Bijapur.
ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಟಿಪ್ಪು ಸುಲ್ತಾನ್ ಮೈಸೂರು ರಾಜ್ಯದ ಆಡಳಿತಗಾರನಾಗಿದ್ದನು. ಭಾರತದ ಅತಿ ಉದ್ದವಾದ ನದಿ ಯಾವುದು? Option A Godavari, option B Narmada, option C Ganga, option D Yamuna. ಸರಿಯಾದ ಉತ್ತರ ಆಪ್ಷನ್ ಸಿ ಗಂಗಾ ನದಿ. ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿಯಾಗಿದೆ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? Option A Jawaharlal Nehru, option B Rajendra Prasad, option C Ambedkar, option D Radhakrishnan. ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಇರುವ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, option B carbon dioxide, option C nitrogen, option D hydrogen. ಸರಿಯಾದ ಉತ್ತರ ಆಪ್ಷನ್ ಸಿ ನೈಟ್ರೋಜನ್. ನೈಟ್ರೋಜನ್ ಅನಿಲವು ಭೂಮಿಯಲ್ಲಿ ಅತಿ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಲಿಂಪಿಕ್ಸ್ ಯಾವ ನಗರದಲ್ಲಿ ನಡೆಯಿತು? Option A Tokyo, option B London, option C Paris, option D Los Angeles. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಯಾರಿಸ್ ದೇಶದಲ್ಲಿ. ಹಾಲಿನಲ್ಲಿ ಇರುವ ಪ್ರಮುಖ ಪೋಷಕಾಂಶ ಯಾವುದು? Option A vitamin C, option B calcium, option C iron, option D sodium. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಲ್ಸಿಯಂ.